ಪುನೀತ್ ರಾಜ್ಕುಮಾರ್ ಅವರ 4ನೇ ವರ್ಷದ ಪುಣ್ಯತಿಥಿಯಂದು ಇವತ್ತು ಭಾಳ ಎಲ್ಲ ರಾಜ್ಯಾದ್ಯಂತ ರಕ್ತದಾನ ಶಿಬಿರಗಳನ್ನು ಸ್ನೇಹಿತರು ರಕ್ತದಾನ ಕೊಟ್ಟು ಅವರೊಂದು ನೆನಪಿನ ಪ್ರತಿ ವರ್ಷ ನೆನಪಿನ ಅಂಗಳ ನಾವು ಪ್ರಾರಂಭ ಮಾಡಿದ್ವಿ. ಪುನೀತ್ ರಾಜ್ಕುಮಾರ್ ಅವರ ಸಂದೇಶ ಸಾರ್ವಜನಿಕರಿಗೆ ಉತ್ತಮ ಸಂದೇಶವನ್ನು ನೀಡಿ ಈ ಒಂದು ಅಕಾಲ ಮರಣಕ್ಕೆ ತುತ್ತಾಗಿ ಅವ್ರನ್ನ ನೆನಪಿನಲ್ಲೇ ಲಕ್ಷ ಜನ ಅವ್ರ ನೆನಪಿನಲ್ಲಿ ಅವರು ಮಾಡಿದಂಥ ಉತ್ತಮ ಸೇವೆಗಳನ್ನೆಲ್ಲ ನೆನೆಸ್ಕೊಂಡು ಬಡವರಿಗೆ, ದೀನದಲಿತರಿಗೆ, ಭಾಳ ಹಿಂದುಳಿದವರಿಗೆ ಸಾಕಷ್ಟು ಎಲೆಮರಿ ಕಾಯಿಯಾಗಿ ಸಮಾಜ ಸೇವೆ, ಚಿತ್ರ ನಟನೆ ಜೊತೆಗೆ ಸಮಾಜ ಸೇವೆ ನಡೆಸ್ಕೊಂಡು ಬಂದಿದ್ದರು. ಅಂಥವರು ಧೀಮಂತ ಯುವ ಪ್ರತಿಭೆ ತೀರ್ಕೊಂಡು ನಮಗೆಲ್ಲರೂ ತುಂಬ ಆಘಾತವಾಯಿತು. ಅದೇ ರೀತಿ ನಾವು ಕೂಡ ಕಳೆದ 4 ವರ್ಷಗಳಿಂದ ರಕ್ತದಾನ ಶಿಬಿರದಲ್ಲಿ ಪ್ರತಿ ವರ್ಷ ಪಾಲ್ಗೊಂಡು ಮತ್ತು ಅವರಿಗೆ ಸಾರ್ವಜನಿಕರಿಗೆ ಉಚಿತವಾಗಿ ಒಂದು ಊಟದ ವ್ಯವಸ್ಥೆ ಕೂಡ ನಾವು ಮಾಡಿಕೊಂಡು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ವಿ. ಇವತ್ತು ಹಲವಾರು ಕಡೆ ಊಟದ ವ್ಯವಸ್ಥೆ ಇದೆ ಉಚಿತವಾಗಿ ಸಾರ್ವಜನಿಕರಿಗೆ, ಬಡವರಿಗೆ. ಹಾಗಾಗಿ ಈ ಒಂದು ಪುಣ್ಯತಿಥಿಯಲ್ಲಿ ಪಾಲ್ಗೊಂಡಿದ್ದು ನನಗೆ ಭಾಳ ಸಂತೋಷ ಆಗಿದೆ. ರಾಜ್ಯಾದ್ಯಂತ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರವನ್ನು ಎಲ್ಲೆಲ್ಲಿ ಅಂಟಿಸಿದರೆ ಎಲ್ಲ 242 ತಾಲೂಕುಗಳು, 31 ಜಿಲ್ಲೆಯಲ್ಲೂ ಕೂಡ ಯಾರು ಕೂಡ ಪ್ರಪ್ರಥಮವಾಗಿ ಈ ಒಂದು ಪೋಸ್ಟರ್ಗಳನ್ನ ಮತ್ತು ಅವರ ಭಾವಚಿತ್ರವನ್ನು ಅಂಟಿಸಿರೋದು ಎಲ್ಲೂ ಎಲ್ಲೆಲ್ಲಿ ಫಿಕ್ಸ್ ಮಾಡಿ ಎಲ್ಲೂ ಕೂಡ ಎಲ್ಲೂ ತೆಗೆದಿಲ್ಲ. ಎಂತೆಂಥವ್ರದ್ದು ಕಿತ್ತು ಬಿಸಾಕಿದ್ದಾರೆ. ಆದರೆ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರ ಯಾರೂ ಕೂಡ ತೆಗೆಯೋಕ್ಕೆ ಹೋಗಲ್ಲ. ಇನ್ನೂ ಹೆಚ್ಚಿಗೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಅಭಿಮಾನಿಗಳನ್ನ ಅವರು ಪಡೀತಾ ಇದ್ದಾರೆ. ಅವರು ಸದಾ ನಮ್ಮ ಜೊತೆಯಲ್ಲೇ ಇದ್ದಾರೆ. ಅವರು ತೀರ್ಕೊಂಡಿದ್ದಾರೆ ಅಂತಲೇ ನಮ್ಗೆ ಅನ್ನಿಸ್ತಲ್ಲ, ಸದಾ ನಮ್ಮ ಜೊತೆ ಇದ್ದಾರೆ. ನಾವು ಅವ್ರ ಜೊತೆನೇ ನಾವು ಇದ್ದೀವಿ ಅಂತ ಎನ್ನೋ ಭಾವನೆಯಿಂದ ನಾವು ಅವ್ರನ್ನ ಪುಣ್ಯಸ್ಮರಣೆ ದಿನದಂದು ನೆನೆಸ್ಕೊಂಡು ಅವ್ರಿಗೆ ಕುಟುಂಬದವ್ರಿಗೆ ಮತ್ತು ಅವ್ರನ್ನ ನೆಚ್ಕೊಂಡಿರೋಂಥ ರಾಜ್ಕುಮಾರ್ ಫ್ಯಾಮಿಲಿಯವ್ರಿಗೆ ಒಳ್ಳೇದಾಗಲಿ ಅಂತ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ ಹೆಚ್ಚಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಈ ಕಾರ್ಯಕ್ರಮ ಪಾಲ್ಗೊಳ್ಳೋದಕ್ಕೆ ಆಹ್ವಾನಿಸೋದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ ಪುನೀತ್ ರಾಜ್ಕುಮಾರ್ ಮತ್ತೊಮ್ಮೆ ನಾವು ನೆನೆಸ್ಕೊಂಡು ಸದಾ ಒಳ್ಳೆಯ ಕೆಲಸ ನಾವು ಕೂಡ ಮಾಡೋಣ. ಅವರು ಮಾಡಿರೋಂಥ ಸೇವೆ, ಅವರು ಕೊಟ್ಟಿರೋಂಥ ಸಂದೇಶ ನಾವು ಪ್ರತಿದಿನ ಆ ಸೇವೆಯಲ್ಲಿ ನೇತರಾಗೋಣ ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ. ನಾರಾಯಣಗೌಡ ಅಧ್ಯಕ್ಷರು, ಹೋಟೆಲ್ ಮಾಲೀಕರ ಸಂಘ, ಮೈಸೂರು.